ಇದೇ ಗಿಫ್ಟ್ ಏನಕ್ಕೆ ನಾನು ಕೊಡಿಸ್ತಾ ಇದೀನಿ ಅಂದ್ರೆ ಸಚಿನ್ ಅದನ್ನ ಇಷ್ಟಪಟ್ಟು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ರು. ಏನ್ ಗಿಫ್ಟ್ ಕೊಡ್ಬೇಕು ಕೊಡ್ಬೇಕು ಅಂತ ಅನ್ಕೊಬೇಕಾದ್ರೆ ಅವರೇ ಒಂದ್ ಹಿಂಟ್ ಇಟ್ಟಿದ್ರು.
ಅಂಡ್ ಗೈಸ್, ನಾನೀಗ ಅರಸು ರೋಡಿಗೆ ಬಂದಿದ್ದೀನಿ. ನೋಡಿ, ವೆಯ್ಟ್ ಮಾಡಿ, ಚೆಕ್ ಮಾಡಿ, ಎಷ್ಟೊಂದು ವೆಬ್ಸೈಟ್ ಅಲ್ಲೂ ಎಲ್ಲೂ ಇಲ್ಲ.
ಇದೀವಿ, ಅದಕ್ಕೋಸ್ಕರ ಚಂದು ಬಂದಿದ್ದಾಳೆ.
ಸೆಲೆಕ್ಷನ್ಗೋಸ್ಕರ ಪ್ರೂವ್ ಮಾಡ್ತಾ ಇದೀವಿ ನಾವು.
ಹಾ.
ಫಸ್ಟ್ ಅಲ್ಲ, ಫಸ್ಟ್ ಹಸ್ಬೆಂಡ್ಗಿಂತ ಮುಂಚೆ ಫಾದರ್ ಅಂತ.
ಒಂದು ಟ್ವಿಸ್ಟ್ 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 ಅಂತ ಹೇಳ್ತಾ ಇದ್ವಿ. ಅಂಡ್ ಏನು ಅಂತ ಯೋಚನೆ ಮಾಡ್ತಿರ್ಬೋದು.
ಅವಳಿಗೆ ಅವರು ನಲ್ವತ್ತು ಸಾವಿರದ ಏನಾದ್ರು ಕೊಡಿಸ್ಬೇಕು.
ಯಾಕೆ ಐಡಿಯಾ ಕೊಡ್ತೀವಳು ನಾದ್ನಿ ಇಟ್ಲು ಬಾಂಬು.
ಖುಷಿ ಆಯ್ತಾ?
ಸಖತ್ ಖುಷಿ.
Hi, hello guys, welcome back and welcome back to Saga Stories. ಏನು ಸಚಿನ್ ಎಲ್ಲ ಫ್ರೇಮಲ್ಲಿ ಅಂತ ನೋಡ್ತಾ ಇರ್ತೀರಾ. ಸಚಿನ್ ಫ್ರೇಮಲ್ಲಿ ಯಾವಾಗಿರಲ್ಲ ಅಂತ ಅಂದ್ರೆ, ಒಂದು ನಾನು ನಾನು ಮಾತ್ರ ಸ್ಟಾರ್ಟ್ ಮಾಡ್ತಾ ಇರ್ತೀನಿ ವ್ಲಾಗು. ಸಚಿನ್ ನಾನು ಊರಲ್ಲಿ ಅಲ್ಲಿ ಇಲ್ಲಿ ಇರ್ತೀವಿ, ಆಷಾಢದಲ್ಲಿ ನೋಡಿದ್ರಿ. ಇಲ್ಲ ಅಂದ್ರೆ ಸಚಿನ್ಗೆ ಏನಾದ್ರು ಸರ್ಪ್ರೈಸ್ ಮಾಡ್ತಾ ಇರ್ತೀನಿ, ಬರ್ತಡೇ ವ್ಲಾಗ್ ನೋಡಿದ್ದೀರಾ. ಹಂಗೆ ಇದೇನು ವ್ಲಾಗ್ ಅಂತ ಅಂದ್ರೆ, ನಮ್ಮದು ಆನಿವರ್ಸರಿ ಬರ್ತಾ ಇದೆ. ನವೆಂಬರ್ ಸೆವೆಂಟೀನ್ತು ನಮ್ಮದು ಆನಿವರ್ಸರಿ ಆ್ಯಂಡ್ ಅದು ಫಸ್ಟ್ ಆನಿವರ್ಸರಿ ನಮಗೆ. ಸೊ ಸ್ವಲ್ಪ ಸ್ಪೆಷಲ್ಲು. ಸೊ ಸಚಿನ್ಗೆ ಸರ್ಪ್ರೈಸ್ ಕೊಡೋಣ ಅಂತ, ಆಮೇಲೆ ಸಚಿನ್ಗೆ ಗಿಫ್ಟ್ ತಗೊಳ್ಳೋಣ ಅಂತ ನಾನು ಹೊರಗೆ ಹೋಗ್ತಾ ಇದ್ದೀನಿ. ಸೊ ಇದಾಗಿರುತ್ತೆ ಸರ್ಪ್ರೈಸ್ ವ್ಲಾಗ್ ಸಚಿನ್ಗೆ. ಸಚಿನ್ ಕೊನೆ ತನಕ ಬರಲ್ಲ, ಕೊನೇಲಿ ಬರ್ತಾರೆ ಗಿಫ್ಟ್ ನೋಡ್ಬೇಕಾರೆ, ಅನ್ಬಾಕ್ಸ್ ಮಾಡ್ಬೇಕಾರೆ. ಸೊ ಸಚಿನ್ಗೆ ಗಿಫ್ಟ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಏನು ಗಿಫ್ಟ್ ಏನು ಎಲ್ಲ ನಾನು ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಸೊ ಇವಾಗ ನಾವು ಅರಸು ರೋಡ್ಗೆ ಹೋಗೋಣ ಬನ್ನಿ. ಆಮೇಲೆ ಇದೇ ಗಿಫ್ಟ್ ಏನಕ್ಕೆ ನಾನು ಕೊಡಿಸ್ತಾ ಇದ್ದೀನಿ ಅಂದರೆ, ಸಚಿನ್ ಅದನ್ನ ಇಷ್ಟಪಟ್ಟು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ರು. ಆ್ಯಂಡ್ ಅವ್ರ ಫೋನ್ ನಾನು ಯೂಸ್ ಮಾಡ್ತಾ ಇದೀನಲ್ಲ ಇವಾಗ, ಆ ಸ್ಕ್ರೀನ್ ಶಾಟ್ಸ್ ನೋಡ್ಬೇಕಾದ್ರೆ ನಾನು ನೋಡಿದೆ, ಏನು ಗಿಫ್ಟ್ ಕೊಡಬೇಕು ಕೊಡಬೇಕು ಅಂತ ಅನ್ಕೊಬೇಕಾದ್ರೆ ಅವರೇ ಒಂದು ಹಿಂಟ್ ಇಟ್ಟಿದ್ರು. ಸೊ ಅದು ಉಳ್ಕೋತು, ಅದನ್ನೇ ಕೊಡ್ಸೋಣ, ಅವ್ರು ತುಂಬ ದಿನದಿಂದ ಅದನ್ನ ಇಷ್ಟಪಡ್ತಾ ಇದ್ರು. ಸೊ ಅದನ್ನೇ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೊದಲಿನ ಥರ ನಮ್ಮ ವ್ಲಾಗ್ಸ್ ನೋಡಿ, ಬರ್ಡೇ ಸರ್ಪ್ರೈಸ್ ವ್ಲಾಗ್ ಎಲ್ಲ ತುಂಬ ಚೆನ್ನಾಗಿ ನೋಡಿ. ತುಂಬ ಪ್ರೀತಿ ತೋರಿಸಿದ್ದೀರಾ ನನ್ನ ಬರ್ಡೇಗಾಗಲಿ, ಸಚಿನ್ ಬರ್ಡೇಗಾಗಲಿ. ಹಂಗೆ ನಮ್ಮ ಆನಿವರ್ಸರಿ ವ್ಲಾಗ್ಸು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆನಿವರ್ಸರಿ ವ್ಲಾಗ್ಸ್ ಎಲ್ಲ ಚೆನ್ನಾಗಿರುತ್ತೆ because ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರ್ಯಾರು ಹೋಗ್ತಾ ಇದ್ದೀವಿ ಎಲ್ಲ ನಿಮ್ಗೆ ನೆಕ್ಸ್ಟ್ ವ್ಲಾಗ್ಸಲ್ಲಿ ಇರುತ್ತೆ. ಸೊ ವ್ಲಾಗ್ಸ್ನೆಲ್ಲ ಮಿಸ್ ಮಾಡಬೇಡಿ. ಆ್ಯಂಡ್ ಈ ವ್ಲಾಗ್ ಕೂಡ ತುಂಬ ಫನ್ ಇರುತ್ತೆ. ಲಾಸ್ಟಲ್ಲಿ ನಿಮ್ಗೊಂದು ಟ್ವಿಸ್ಟ್ ಇದೆ, ಅದಕ್ಕೋಸ್ಕರ ಈ ವ್ಲಾಗ್ನ ಫುಲ್ ನೋಡಬೇಕು.
ಅಂಡ್ ಗೈಸ್, ನಾನೀಗ ಅರಸು ರೋಡಿಗೆ ಬಂದಿದ್ದೀನಿ. ಅರಸು ರೋಡಲ್ಲಿ ಎಷ್ಟೊಂದು ವಾಚ್ ಅಂಗಡಿಗಳಿದೆ. ಎಷ್ಟು ವಾಚ್ ಅಂಗಡಿಲಿ ಹುಡ್ಕಿದ್ರು ಸಚಿನ್ ಇಷ್ಟಪಟ್ಟಿರೋ ವಾಚ್ ಅಲ್ಲಿ ಇಲ್ಲ. ಆ ಒಂದ್ ನಾಲ್ಕೈದು ಅಂಗಡಿ ಇದಾವೆ, ಅದೆಲ್ಲ ನೋಡಿದ್ವಿ. ಮನ್ನಾಸ್ ಮಾರ್ಕೆಟ್ ಅಲ್ಲೂ ಒಂದ್ ಅಂಗಡಿ, ಅಷ್ಟೊಂದು ಅಂಗಡಿಗಳಿದಾವೆ, ಅದನ್ನು ನೋಡಿದೀವಿ. ಎಲ್ಲೂ ವಾಚ್ ಅವೈಲೇಬಲ್ ಇಲ್ಲ. ಅಂಡ್ ಸಚಿನ್ ಇಷ್ಟಪಟ್ಟಿರೋ ವಾಚ್ ಆನ್ಲೈನ್ ಅಲ್ಲಿ ಕೂಡ ಇಲ್ಲ. ಆನ್ಲೈನ್ ಅಲ್ಲಿ ಇದ್ದಿದ್ರೆ ಅವ್ರು ಯಾವಾಗೋ ತಗೊಂಡ್ಬಿಟ್ಟಿರ್ತಿದ್ರು. ಆ ದಿವಸದಿಂದ ನೋಡಿ, ವೆಯ್ಟ್ ಮಾಡಿ, ಚೆಕ್ ಮಾಡಿ, ಎಷ್ಟೊಂದು ವೆಬ್ಸೈಟ್ ಅಲ್ಲೂ ಎಲ್ಲೂ ಇಲ್ಲ. ಯಾವ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಆ ವಾಚ್ ಇಲ್ಲ.
ಲೈಕ್ ಕೆಸಿಯೋ ವೆಬ್ಸೈಟ್ ಅಲ್ಲೇ ಆ ವಾಚ್ ಇಲ್ಲ. ಸೊ ಏನ್ ಮಾಡೋದು ಅಂತ ಒಂದ್ಸತಿ ಕೆಸಿಯೋ ಶೋರೂಮ್ಗೆ ಬಂದಿದೀವಿ. ಅಲ್ಲಿ ವಾಚ್ ಸಿಗುತ್ತಾ ಏನು ಚೆಕ್ ಮಾಡೋಣ ಬನ್ನಿ. ಆಮೇಲೆ ಒಂದಷ್ಟು ವೆಬ್ಸೈಟ್ಸ್ ಅಲ್ಲಿ ಅವೈಲೇಬಲ್ ಇತ್ತು, ಪ್ರೈಸಿಂಗ್ ಒಂದ್ ಸಿಕ್ಸ್ ತೌಸಂಡ್ ರೇಂಜ್ ಅಲ್ಲೆಲ್ಲ. ಆದ್ರೆ ಅದು ನಾನ್ ಟ್ರಸ್ಟಿವ್ ನಾನ್ ಟ್ರಸ್ಟಬಲ್ ವೆಬ್ಸೈಟ್ ಅಲ್ಲ ಅದು. ಸೊ ಆಮೇಲೆ ಅಲ್ಲಿ ಫಸ್ಟ್ ಕಾಪಿನೂ ಕಳಿಸ್ಬೋದು, ಗೊತ್ತಿಲ್ಲ. ಅಂಡ್ ನನ್ನ ಜೊತೆ ಚಂದು ಕೂಡ ಜಾಯಿನ್ ಆಗ್ತಾ ಇದ್ದಾಳೆ. ಚಂದು ಬರ್ತಾ ಇದ್ದಾಳೆ, ಚಂದು ಇರ್ತಾಳೆ. ಆಮೇಲೆ ಟ್ವಿಸ್ಟ್ ಏನಂತ ಯೋಚನೆ ಮಾಡ್ತಿರ್ತೀರಾ ಅಲ್ವಾ? ಸೊ ಟ್ವಿಸ್ಟ್ ಗೊತ್ತಾಗ್ಬೇಕು ಅಂದ್ರೆ ನೀವು ವ್ಲಾಗ್ನ ಕೊನೆ ತನಕ ನೋಡ್ಬೇಕು. ಸೊ ನಾನಿವಾಗ ವಾಚ್ ಶೋರೂಮ್ ಒಳಗಡೆ ಬಂದಿದ್ದೀನಿ. ಯಾವ ವಾಚ್ ತಗೋತೀನಿ ಆ್ಯಂಡ್ ಇನ್ನೊಂದು ವಾಚ್ ಯಾರಿಗೆ, ಎಲ್ಲ ಕ್ಯೂರಿಯಾಸಿಟಿ ಇರುತ್ತೆ ಅಲ್ಲ. ಸೊ ವೆಯ್ಟ್ ಮಾಡ್ತಾ ಇರಿ. ಸಚಿನ್ ಇಷ್ಟಪಟ್ಟಿರೋ ವಾಚು ಡಿಸ್ಪ್ಲೇಲೂ ಇಲ್ಲ, ಇಡೀ ಮೈಸೂರಲ್ಲೂ ಇಲ್ಲ. ಅಂತ ವಾಚ್ ಇಷ್ಟಪಟ್ಟರೆ ಎಷ್ಟು ಕಷ್ಟ ಕೊಡ್ತಾರೆ ಗುರು ನಮಗೆ. ಏನ್ ಕೊಡೋಣ ನಾವು ಸರ್ಪ್ರೈಸು? ಗೈಸ್, ಕಾಲೇಜಲ್ಲಿದ್ದಾಗ ಕೆಸಿಯೋ ಅಂದ್ರೆ ನಂಗೆ ಗೊತ್ತಿದ್ದು ಕ್ಯಾಲ್ಕುಲೇಟರ್ ಅಂತ. ಇದೊಂದೇ ಕ್ಯಾಲ್ಕುಲೇಟರ್ ನಾಲ್ಕು ವರ್ಷ ಉಜ್ಜಿದ್ದೀವಿ. ಕ್ಯಾಲ್ಕುಲೇಟರ್ ಬಿಟ್ಟರೆ ಬೇರೆ ವಾಚಸ್ ಎಲ್ಲ ಇದೆ ಅನ್ನೋ ಐಡಿಯಾನೇ ಇರಲಿಲ್ಲ ನನಗೆ. ಸೊ ಇವಾಗ ಇದೇ ವಾಚ್ ನಾವು ಅಂದರೆ ಈ ಬ್ರ್ಯಾಂಡೇ ವಾಚ್ ತಗೊಳಕ್ ಬಂದಿದ್ದೀನಿ. ಆ್ಯಂಡ್ ನನಗೆ ಸಚಿನ್ ಕೊಡ್ಸಿರೋ ವಾಚ್ ಇಲ್ಲಿದೆ. ಇದೆಲ್ಲ ವಿಂಟೇಜ್ ಕಲೆಕ್ಷನ್ ವಾಚ್ಗಳು, ಎಲ್ಲ ಚೆನ್ನಾಗಿದೆ, ಎಲ್ಲ ತಗೋಬೇಕು ಅನಿಸುತ್ತೆ. ಆ್ಯಂಡ್ ಸಚಿನ್ ಇಷ್ಟಪಟ್ಟಿರೋ ವಾಚು ಇದು. ಈ ವಾಚ್ ಸ್ಟಾಕಲ್ಲೇ ಇಲ್ಲದೆ ಇರೋ ವಾಚ್, ಎಲ್ಲೂ ಸಿಗದೇ ಇರೋ ವಾಚ್ನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಅದನ್ನ ನಾನು ಫುಲ್ಫಿಲ್ ಮಾಡ್ತಾ ಇದ್ದೀನಿ ಸಚಿನ್ಗೆ ತಗೊಳ್ಳೋದಕ್ಕೆ. ಅಷ್ಟು ಡಿಮ್ಯಾಂಡ್ ಇದೆ ವಾಚಿಗೆ. ಆ್ಯಂಡ್ ಫೈನಲಿ ನಮಗೆ ಈ ವಾಚ್ ಇಲ್ಲಿ ಸಿಕ್ಕಿದೆ. ಆ್ಯಂಡ್ ಗೈಸ್, ಈ ವಾಚು ನಾನು ಕೂಡ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ. ಅದಕ್ಕೆ ಕಣ್ಣು ಮುಚ್ಕೊಂಡು ಕೊಡಿಸ್ತಾ ಇದ್ದೀನಿ ಸಚಿನ್ಗೆ. ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಆಗು ಇದೆ ವಾಚು. ಸೊ ನೀವು ನಿಮ್ಮ ಲಿಂಕ್ ಎಲ್ಲ ಕೇಳ್ಬಿಡಿ, ನಮ್ಮ ಹತ್ರ ಲಿಂಕ್ ಎಲ್ಲ ಹಾಕೋಕ್ಕಾಗಲ್ಲ because ಆನ್ಲೈನಲ್ಲಿ ಇದು ಅವೈಲೇಬಲೇ ಇಲ್ಲ. ಬೇಕಂದರೆ ನೀವು ಅಂದರೆ ಟೂ ಮಂತ್ಸ್ ಕಾಯಬೇಕು, ಬುಕ್ ಮಾಡಿಬಿಟ್ಟು ಇಲ್ಲೇ ಬಂದು ಬುಕ್ ಮಾಡಿ ಟೂ ಮಂತ್ಸ್ ಕಾಯಬೇಕು. ಸೊ ಈ ವಾಚ್ ಕೊಡ್ತಾರೆ, ಕಾಯಿಸ್ತಾ ಇದ್ದಾರೆ, ಅದಕ್ಕೂ ಅದಕ್ಕೂ ಕಾಯ್ತಾ ಇದ್ದೀವಿ, ಕಾಯಿಸ್ತಾ ಇದ್ದಾರೆ. ಒಂದು ಐದು ನಿಮಿಷ ಕೊಡ್ತಾರೆ, ನಾನು ಹಾಕ್ಬಿಟ್ಟು ತೋರಿಸ್ತೀನಿ. ಈ ಥರ ಇದೆ ವಾಚ್ ಗೈಸ್, ಇದೇ ವಾಚು. ಈ ವಾಚಿಗೆ ಏನೇನೋ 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 ಸರ್ಕಸ್ ಮಾಡಿದ್ದೀವಿ ನಾವು ವಾಚ್ ತಗೊಳ್ಳೋದಕ್ಕೆ. ಆ್ಯಂಡ್ ಯಾವ ವಾಚ್ ಅಂತ ರಿವೀಲ್ ಮಾಡ್ತೀನಿ ನಾನು ನಿಮಗೆ. ಸಚಿನ್ ಆಬ್ವಿಯಸ್ಲಿ ಇಷ್ಟಪಟ್ಟೆ ಪಡ್ತಾನೆ because ಅವನೇ ಇಷ್ಟಪಟ್ಟಿರೋ ವಾಚ್ ಇದು. ಟಾನ್. ಇದೇ ವಾಚ್ ಸಚಿನ್ ಇಷ್ಟಪಟ್ಟಿರೋದು. ಆ್ಯಂಡ್ ಸಚಿನ್ ಜೊತೆಗೆ ನಾನು ಇಷ್ಟಪಟ್ಬಿಟ್ಟಿದ್ದೀನಿ because ಇದು ನನಗೂ ಚೆನ್ನಾಗಿ ಕಾಣುತ್ತೆ. ಈ ಥರ ಇದೆ. ಇದು ಬೆಲ್ಟ್ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಈ ಥರ ಶೇಡ್ಸ್ ನಂಗೆ ತುಂಬ ಇಷ್ಟ. ಆ್ಯಂಡ್ ಈ ಡಯಲ್ಲು ನನಗೇನು ವಾಚ್ ಕೊಡ್ಸಿದ್ದಾರೆ ಸಚಿನ್, ಸ್ವಲ್ಪ ಸಿಮಿಲರ್. ಆ್ಯಂಡ್ ಚಂದು ಬರ್ತಾಳೆ ವ್ಲಾಗಲ್ಲಿ ಅಂತ ಹೇಳಿದ್ದೆ. ಚಂದು ಯಾಕೆ ಬರ್ತಾಳೆ ಏನು ಅಂತ ನಿಮ್ಗೆ ಹೇಳಿರ್ಲಿಲ್ಲ. ಸಚಿನ್ ಜೊತೆಗೇನೆ ನಾವು ನಮ್ಮ ಅಪ್ಪಂಗೂ ವಾಚ್ ತಗೋತಾ ಇದೀವಿ.
ಗೋಸ್ಕರ ತಗೋತಾ ಇದೀವಿ
ಹಾಂ, ಹೆಂಗೂ ತಗೋತಾ ಇದ್ವಲ್ಲ ಈಗಲೇ. ಸೊ ಜೊತೆಗೆ ಅಪ್ಪನ ಬರ್ತಡೇನು ಡಿಸೆಂಬರಲ್ಲಿದೆ. ಸೊ ಅವರಿಗೆ ನಾನು ಚಂದು ಸೇರಿ ಒಂದು ವಾಚ್ ಗಿಫ್ಟ್ ಮಾಡ್ತಾ ಇದ್ದೀವಿ. ಆ ವಾಚನ್ನು ಈಗಲೇ ಪರ್ಚೇಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಚಂದು ಬಂದಿದ್ದಾಳೆ.
ಸೆಲೆಕ್ಷನ್ಗೋಸ್ಕರ.
ಹಾಂ, ನಮ್ಮ ಅಪ್ಪನ ವಾಚ್ ಯಾವುದು ಎಲ್ಲ ತೋರಿಸ್ತೀವಿ ನಿಮಗೆ. ಆ್ಯಂಡ್ ಈ ವಾಚ್. ಆ್ಯಂಡ್ ಗೈಸ್, ನಮ್ಮ ಅಪ್ಪಂಗೆ ಸೆಲೆಕ್ಟ್ ಮಾಡಿರೋ ವಾಚ್ ಇದೆ.
ತುಂಬಾ ವಾಚಸ್ ನೋಡಿದ್ವಿ, ಅದ್ರಲ್ಲಿ ಎರಡು ವಾಚ್ ತುಂಬಾ ಇಷ್ಟ ಆಯ್ತು.
ಅದರಲ್ಲಿ ಈ ವಾಚ್ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಈ ವಾಚ್ನ ತಗೊಳ್ಳೋಣ ಅಂತ ಡಿಸೈಡ್.
ಆಮೇಲೆ ಹೇಳ್ಬೇಕು ಅಂದರೆ ಸಚಿನ್ ವಾಚ್ಗಿಂತ ಇದೇ ವಾಚ್ ಕಾಸ್ಟ್ಲಿ ಇರೋದು. ಸಚಿನ್ ವಾಚ್ ಬಂದು ಫೋರ್ ತೌಸಂಡ್ ರುಪೀಸ್, ಐದು ರೂಪಾಯಿ ಕಮ್ಮಿ. ಆ್ಯಂಡ್ ಈ ವಾಚ್ ಬಂದು ಈ ವಾಚ್ ಬಂದು five thousand five hundred rupees. So ಇದೇ ವಾಚ್ ಕಾಸ್ಟ್ಲಿ.
ಅಂದ್ರೆ ಇದ್ರಲ್ಲೂ ಪ್ರೂವ್ ಮಾಡ್ತಾ ಇದೀವಿ ನಾವು, ಫಸ್ಟ್ ಅಲ್ಲ, ಫಸ್ಟ್ ಹಸ್ಬೆಂಡ್ಗಿಂತ ಮುಂಚೆ ಫಾದರ್ ಅಂತ.
ಆ್ಯಂಡ್ ಆ್ಯಂಡ್ ಇದನ್ನ ನಾನು ಚಂದು ಸೇರಿಸಿ ನಮ್ಮ ಅಪ್ಪಂಗೆ ಬರ್ಡೇಗೆ ಗಿಫ್ಟ್ ಹಾಕಿ ಕೊಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಬರ್ಡೇ ವ್ಲಾಗ್ ನೋಡಿರ್ತೀರಾ, ಸೊ ಈ ಇಯರ್ ಬರ್ಡೇ ವ್ಲಾಗು ನೀವು ನೋಡ್ತೀರಾ ನೆಕ್ಸ್ಟು.
ಬಟ್
ಸೊ ಬನ್ನಿ, ಇದೆಲ್ಲ ಬಿಲ್ ಮಾಡ್ಸೋಣ.
ಅಂಡ್ ಇನ್ನೊಂದು ಸ್ಪೆಷಲ್ ಕೂಡ ಇದೆ, ಅದು ಬರ್ಡೇ ಬಂದಾಗ ಹೇಳ್ತೀವಿ ಏನದು ಅಂತ.
ಆ್ಯಂಡ್ ಆಮೇಲೆ ನಿಮಗೆ ಟ್ವಿಸ್ಟ್ ರಿವೀಲ್ ಮಾಡಬೇಕಲ್ವಾ, ಕಾಯ್ತಾ ಇರ್ತೀರಾ. ಸೊ ಇದನ್ನ ಬಿಲ್ ಮಾಡಿಸ್ಬಿಡೋಣ ಬನ್ನಿ.
ಇನ್ನೇನು ಅಲ್ಲ.
ಗೈಸ್, ಎರಡು ವಾಚ್ ನೋಡಿ, ಎರಡರಲ್ಲಿ ಯಾವ ವಾಚ್ ಚೆನ್ನಾಗಿದೆ? ಎರಡು ಸ್ವಲ್ಪ ಬೆಲ್ಟ್ ಒಂದೇ ಥರ, ಲೈಕ್ ಬ್ರೌನ್ ಶೇಡೇ ನಮ್ಗೆ ಇಷ್ಟ ಆಗೋದು. ಆ್ಯಂಡ್ ಇದು ಸ್ವಲ್ಪ ಬ್ಲ್ಯಾಕ್ ಬಂದಿದೆ ಮತ್ತು ಪ್ಯಾಟ್ರನ್ ಬೇರೆ ಇದೆ. ಸೊ ಎರಡು ಚೆನ್ನಾಗಿದೆ. ಅದೇ ಈ ವಾಚ್ ನಾನು ಹಾಕೋಕ್ಕಾಗಲ್ಲ, ಸಚಿನ್ ಹಾಕ್ತಾರೆ. ಈ ಥರ ಇದೆ. ಆ್ಯಂಡ್ ಈ ವಾಚ್ ನನ್ನ ಕೈಗೆ ಹೆಂಗೆ ಕಾಣುತ್ತೆ ಅಂತ ನಿಮ್ಗೆ ತೋರಿಸ್ಲಿಲ್ಲ ಅಲ್ವಾ? ಇರಿ, ಇದು ತಗೋತಾ ಇರೋ ಉದ್ದೇಶನೇ ಇದು. ಒಂದು ನಿಮಿಷ. ಆ್ಯಂಡ್ ನೋಡಿ, ಈ ವಾಚ್ ನನಗೆ ಈ ಥರ ಕಾಣಿಸುತ್ತೆ ನೋಡಿ, ಟೈನಿಯಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸಚಿನ್ ನಾನು ಈ ವಾಚ್ಗೋಸ್ಕರ ಜಗಳ ಆಡ್ತೀವಿ ಇನ್ಮೇಲೆ. ನಾವು ಹಾಕೋತೀನಿ ಅಂದಾಗ ನಾನು ಹಾಕೋತೀನಿ ಅಂತ, ನಾನು ಹಾಕೋತೀನಿ ಅಂದಾಗ
ಆಹಾ, ಕೊಡಿಸ್ತಿರೋದು ಗಿಫ್ಟ್ ಅಂತ ನೋ ನೋಡಿದ್ರೆ ಹಿಂಗೆ ಈ ತರ ಹೆಂಡ್ತಿನೇ ಸಿಗ್ಬೇಕು ಎಲ್ರಿಗೂ.
ಅದೇ ನಂಗೆ ಚೆನ್ನಾಗಿ ಕಾಣುತ್ತೆ. ಹ್ಞೂ, ಎಲ್ಲ ಶೇರಿಂಗ್ is caring, ಹಿಂಗೆ ಸಿಗಬೇಕು. ಸೊ ಬನ್ನಿ ಬಿಲ್ ಮಾಡ್ಸೋಣ. ಆ್ಯಂಡ್ ಫೈನಲಿ ಬಿಲ್ ಮಾಡಿಸಿ ತೊಗೊಂಡಿದ್ದೀವಿ.
ಹ್ಮ್
ನಾನು ಇಷ್ಟಪಡುವ ಎರಡು ಗಂಡು ವ್ಯಕ್ತಿಗಳಿಗೆ, my two favourite persons in my life, ಅವರಿಬ್ರಿಗೂ ಒಂದೊಂದು ವಾಚ್, ಒಂದು ನಮ್ಮ ಅಪ್ಪಂಗೆ ಆ್ಯಂಡ್ ಒಂದು ನನ್ನ ಗಂಡನಿಗೆ. ಸೊ ಇಬ್ರಿಗೂ ವಾಚ್ ತೊಗೊಂಡಿದ್ದೀವಿ. ಆ್ಯಂಡ್ ಇಷ್ಟೊತ್ತರೆಗೂ ಒಂದು ಟ್ವಿಸ್ಟ್ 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 ಅಂತ ಹೇಳ್ತಾ ಇದ್ವಿ. ಆ್ಯಂಡ್ ಏನು ಅಂತ ಯೋಚನೆ ಮಾಡ್ತಿರ್ಬೋದು ನೀವು.
ಫಸ್ಟ್ ಕಮೆಂಟ್ ಮಾಡಿ ನೋಡೋಕ್ಕಿಂತ ಮುಂಚೆ, ಆಮೇಲೆ ಗೊತ್ತಾಗತ್ತೆ.
ಆಮೇಲೆ ಆಮೇಲೆ ಇನ್ನೊಂದು ಯೋಚನೆ ಮಾಡ್ತಿರ್ಬೋದು, ನನ್ನ ಕ್ಯಾಮ್ರಾ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ. ಯಾರು ಅಂತ ಗೊತ್ತಾಗ್ಬೇಕಾ? ತೋರಿಸ್ತೀನಿ ಬನ್ನಿ. ಗೈಸ್, ನನ್ನ ಕ್ಯಾಮೆರಾ ಹ್ಯಾಂಡಲ್ ಮಾಡಿದ ಇಷ್ಟೊತ್ತು ಸಚಿನ್ನೇ.
ಈ ಇದ್ಯಾವ ಸರ್ಪ್ರೈಸು? ನಾನು ಹೇಳ್ದೆ ಬೇಡ ಹಿಂಗೆಲ್ಲ ಮಾಡೋದು ಅಂತ.
ಅಲ್ಲ, ಇದು ಇದು ಆಡಿಯನ್ಸ್ಗೆ ಪ್ರ್ಯಾಂಕ್
ಆಡಿಯನ್ಸ್ಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ ಗೈಸ್. ಇದು ಒಂಥರ ಸರ್ಪ್ರೈಸು, ಒಂಥರ ಸರ್ಪ್ರೈಸ್ ಅಲ್ಲ.
ಅಲ್ಲ, ಒಂಥರ ಸರ್ಪ್ರೈಸ್ ಅಲ್ಲ, ಸರ್ಪ್ರೈಸ್.
ಈ ವಾಚ್ ಸಚಿನ್ ಇಷ್ಟಪಟ್ಟಿದ್ದಾನೆ ಅಂತ ನನಗೆ ಗೊತ್ತಾಯ್ತು ಒಂದು ಫೋನ್ ನೋಡಿದ್ಮೇಲೆ. ಆದರೆ ಈ ವಾಚ್ ಬಗ್ಗೆ ರಿಸರ್ಚ್ ಮಾಡಿದ್ದೆಲ್ಲ ಸಚಿನ್ನೇ. ನಾನು ಜಸ್ಟ್ ಆನ್ಲೈನಲ್ಲಿ ಚೆಕ್ ಮಾಡಿದೆ, ಸಿಗುತ್ತಾ ಸಿಗಲ್ವಾ.
ನಾನು ಗೈಸ್ ಏನಾರ ಬೇಕು ಅಂತ ಅನ್ಕೊಂಡ್ರೆ ಅದನ್ನ ಫುಲ್ ಡೀಟೇಲ್ ಆಗಿ ರಿಸರ್ಚ್ ಮಾಡೋದಂಕ ಬಿಡಲ್ಲ.
ನನ್ಗೂ ಗೊತ್ತಿರೋ ಪ್ರಕಾರ ನಮ್ಮ ಅಕ್ಕ ಅಷ್ಟೊಂದೆಲ್ಲ ಮಾಡಲ್ಲ. ಇವರು ಪಿನ್ ಟು ಪಿನ್ ಅದ್ರದ್ದೆಲ್ಲ ನೋಡ್ಕೊಂಡು
ಏ ನಾನು ಬೇಕು ಮಾಡಬೇಕು ಅನ್ನೋದ್ರಲ್ಲಿ ಮಾಡ್ತೀನಿ. ಈಗ ಆನ್ಲೈನಲ್ಲಿ ಸಿಗ್ತಿಲ್ಲ ಅಂದರೆ ಯಾವಾಗಾದ್ರೂ ಆಫ್ಲೈನಲ್ಲಿ ಚೆಕ್ ಮಾಡ್ತಿದ್ನೇನೋ. ಆದ್ರೆ ಸಚಿನ್ ಥರ ಅಂತೂ ಇಷ್ಟೆಲ್ಲ ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ.
ನಾನು ಇಡೀ ಹಸಿರೋಡು ಮೇಲಿಂದ ಕೆಳಗಡೆ ಗಂಟ ಹುಟ್ಟಿ ಬಿಡ್ತಿದ್ದೀನಿ.
ಇವರು ಅಲ್ಲ, ನನಗೆ ನನಗೆ ಫುಲ್ ಶಾಕ್ ಆಗೋಯ್ತು. ಯಾವತ್ತು ಈ ತರ ಎರಡೆರಡ್ ಸತಿ ಮೂರ್ ಮೂರ್ ಸತಿ ಬಂದು ಓಡಾಡಿ ಹುಡ್ಕೋ ಎಲ್ಲ ಅಲ್ವೇ ಅಲ್ಲ, ಪೇಷನ್ಸ್ ಇಲ್ಲ ಇವ್ರಿಗೆ ಅಷ್ಟೊಂದು.
ಆ್ಯಂಡ್ ಗೈಸ್, ನಾ ಆಗ್ಲೇ ಹೇಳ್ದಂಗೆ ಅರಸು ರೋಡ್ ಫುಲ್ಲು ನಾನು ಸರ್ಚ್ ಮಾಡಿಲ್ಲ, ಸಚಿನ್ ಸರ್ಚ್ ಮಾಡಿರೋದು.
ನಾನು ಸರ್ಚ್ ಮಾಡಿ ರೇಸ್ ಎಲ್ಲ ಕಡೆ ಸರ್ಚ್ ಮಾಡಿ.
ಸುಮ್ಮನೆ ನಿಮ್ಗೊಂದು ಒಂದು ಸರ್ಪ್ರೈಸ್ ಇರಲಿ, ಒಂದು ಪ್ರ್ಯಾಂಕ್ ಥರ ಇರಲಿ, ಒಂದು ಎಕ್ಸೈಟ್ಮೆಂಟ್ ಇರಲಿ, ವಿಡಿಯೋಲಿ ಒಂದು ಫನ್, ಲಾಸ್ಟಲ್ಲಿ ಒಂದು ಖುಷಿ ಬರಲಿ ಅಂತ ಇದನ್ನ ಮಾಡಿದ್ವಿ.
ಚಮಕ್.
ಆ್ಯಂಡ್ ಇಲ್ಲೂ ಏನು ಸುಮ್ಮನೆ ಸಿಕ್ಕಿಲ್ಲ, ತುಂಬ ಕಾಯ್ದು ಸೊ ಇದಾದ್ಮೇಲೆ ಕಾಯ್ದು ಸಿಕ್ಕಿದ್ದು.
ಇದು ಹೌದು.
ತುಂಬಾ ಎಫರ್ಟ್ಸ್ ಹಾಕಿದೀವಿ ವಾಚ್ ತಗೊಳಕ್ಕೆ.
ಬಟ್ ನಮ್ಗಿದು ಕೊನೆವರೆಗೂ ಸಿಗುತ್ತಾ ಇಲ್ವಾ ಅನ್ನೋದೇ ಒಂದು ಕ್ವೆಶ್ಚನ್ ಮಾರ್ಕ್ ಆಗಿತ್ತು. ಈ ಕೈಗೆ ಬಂದ್ಮೇಲೆ ನಮ್ಗೆ ಅಪ್ಪ ಸದ್ಯ ನಮ್ದು ಆಯ್ತು ಅನ್ನೋ ಒಂದು ಖುಷಿ ಇದೆ ಈಗ.
ಫೈನಲಿ
ಆ್ಯಂಡ್ ಈ ವಾಚ್ ಜೊತೆಗೆ ನಮ್ಮ ಅಪ್ಪಂಗೂ ವಾಚ್ ಕೊಡ್ಸಿದ್ ನಮಗೆ ಖುಷಿ ಇದೆ. ನಮ್ಮ ಅಪ್ಪ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ.
ಹಾ ಅದು ಇವ್ರಿಗೆ ಇವಾಗಲೇ ವಾಚ್ ತೊಗೊಳ್ಳೋ ಐಡಿಯಾ ಇರಲಿಲ್ಲ ಗೈಸ್. ನಾನು ಬಂದು ಸ್ಟೋರೆಲ್ಲ ನೋಡಿ ಅವರು ಇಷ್ಟಪಟ್ಟು ಪಪ್ಪಂಗೊಂದು ಕೊಡಿಸ್ಬಿಡೋಣ ಅಂತ ಅವ್ರು ಇವಾಗಲೇ ತಗೊಂಡಿದ್ದಾರೆ.
ಆ
ಆ್ಯಂಡ್ ಗೈಸ್, ಇದು ಆ್ಯಕ್ಚುಲ್ ಸರ್ಪ್ರೈಸು ಸಚಿನ್ಗಲ್ಲ, ನಮ್ಮ ಅಪ್ಪಂಗೆ. ನಮ್ಮ ಅಪ್ಪಂಗೆ ಸರ್ಪ್ರೈಸ್. ನಮ್ಮ ಅಪ್ಪಂಗೆ ಗೊತ್ತೇ ಇಲ್ಲ ನಾವು ವಾಚ್ ಕೊಡಿಸ್ತೀವಿ ಅಂತೆಲ್ಲ. ಅವ್ರ ಬರ್ಡೇ ನೆಕ್ಸ್ಟ್ ಮಂತ್ ಇದೆ ಅಂತ ನಾವು ಈ ಮಂತೆ ವಾಚ್ ತೊಗೊಂಡಿದ್ದೀವಿ.
ಝೀರೋ ಇದೆ.
ಸೊ ಸಚಿನ್ ಹೆಂಗೆ ಏನು ಹೆಂಗೆ ಇಷ್ಟಪಟ್ಟರು ಅದನ್ನೆಲ್ಲ ನಿಮಗೆ ಈಗ ತೋರಿಸ್ತೀನಿ. ತಗೊಮ್ಮ ನಿನ್ ಗಿಫ್ಟ್ ತಗೊಮ್ಮ, ಓಪನ್ ಮಾಡಿ ನೋಡು.
ನಾನು ನಮ್ಮ ಸರ್ಪ್ರೈಸ್ ನಮಗೆ.
ಹ್ಯಾಪಿ ಬರ್ತ್ ಅಲ್ಲ, ಹ್ಯಾಪಿ ಆ್ಯನಿವರ್ಸರಿ.
ಎರಡು ಎರಡು ನಂಗೆನಾ?
ಇಲ್ಲ ಇಲ್ಲ, ಒಂದು ನಿಂಗೆ, ಒಂದು ಒಂದು ಮಾತ್ರ ನಿಂಗೆ.
ಎರಡು ನಂಗೆನಾ? ಪ್ಲೀಸ್ ಎರಡು ನನಗೆ ಕೊಡಮ್ಮ, ಚೆನ್ನಾಗೈತೆ,
ನೋ ಸಚಿನ್ ನಮ್ಮ ಅಪ್ಪಂಗೆ ವಾಚ್ ತಗೋತಿದ್ದೆ, ನಮ್ಮ ಅಪ್ಪನ ವಾಚ್ ಮೇಲೆ ಕಣ್ಣಾಕಿದ್ರು. ನನ್ನ ಮಾವ ಹಾಕಲ್ದೇ ಇದ್ದಾಗ ನಾನೊಂದು ಎರಡು ದಿನ ಹಾಕತ್ತೀನಿ.
ಅಷ್ಟು ಚೆನ್ನಾಗಿದೆ ವಾಚ್. ನನಗೆ ಈ ಥರ ವಾಚಸ್ ತುಂಬ ಇಷ್ಟ.
ಚೆನ್ನಾಗಿದೆ ವಾಚು.
ಇದು ನನ್ನ ವಾಚ್ ಅದು.
ಚಿಕ್ಕಪ್ಪ Happy anniversary. ನೀನು ಏನು ಗಿಫ್ಟ್ ಕೊಡ್ಸಿಲ್ಲ, ಕೊಡ್ಸಿಲ್ಲ ಅಂದ್ರೆ ಕಿತ್ಕೊಬಿಡ್ತೀನಿ.
ಹಾಂ ಗೈಸ್, ನಾವು ಗಗನ ಗಿಫ್ಟ್ ಕೊಟ್ಟಲ್ಲ, ಆಲ್ರೆಡಿ ಕೊಡ್ಸಿದೀವಿ ಬರ್ತಡಲ್ಲಿ. ಆನಿವರ್ಸರಿ ಗಿಫ್ಟ್ ಇಲ್ಲ. ಬೇಕಾ? ಬೇಡ ಅಂದ್ಲು ಗೈಸ್.
ಬೇಕಾ ಅಂತೆ.
ಗಿಫ್ಟ್ ಬೇಕಂತ ಕೇಳಿದ್ರೆ ಬೇಡ ಬೇಡ ಅಂತಿದ್ಲು.
ಇದೇ ವಾಚ್ ಕೊಡ್ಸು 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 ಅಂತ ಹೇಳಿ ಇಲ್ಲ.
ಅಲ್ಲ ಅಲ್ಲ ಬಾಬಾ, ಏನ್ ಗೊತ್ತಾ, ಅವಳ್ದು ನಾಲ್ಕು ಸಾವಿರದಲ್ಲಿ ಮುಗ್ದೋಗಿದೆ, ನಿಮ್ದು ನಲ್ವತ್ ಸಾವಿರ ಆದ್ರೂ ಚಿಂತೆ ಇಲ್ಲ.
ಅದು ನಿಜ.
ಆ್ಯಂಡ್ ಗೈಸ್, ನನಗೆ ವಾಚ್ ಕೊಡ್ಸ್ಬೇಕನ್ನೋ ಐಡಿಯಾ ಇತ್ತು. Because ವಾಚಿಗೆ ಶೆಲ್ ಹಾಕ್ಸಕ್ಕೆ ಅಂತ ಒಂದು ಅಂಗಡಿ ಹೋಗ್ತಿದ್ವಿ. ಅಲ್ಲಿ ಒಂದು ವಾಚ್ ನೋಡಿ ನೋಡಿ ನೆಕ್ಸ್ಟ್ ಯಾವಾಗಾರ ತಗೋಬೇಕು, ನೆಕ್ಸ್ಟ್ ಯಾವಾಗಾರ ತಗೋಬೇಕು ಅಂತ ಅನ್ಕೋತಾನೆ ಇದ್ರು. ಸೊ ನಾನು ಆ ವಾಚ್ ಕೊಡ್ಸೋಣ ಸರ್ಪ್ರೈಸ್ ಆಗಿ ಅಂತ ಅನ್ಕೊಂಡಿದ್ದೆ. ಆದರೆ ಅವರೇ ಕೇಳ್ಬಿಟ್ರು, ನೀನು ನನಗೆ ಅದನ್ನೇ ಕೊಡ್ಸು ಅಂತ. ಅದಾದಮೇಲೆ ಈ ವಾಚ್ ಬಗ್ಗೆ ನಾನು ಸ್ಕ್ರೀನ್ಶಾಟ್ ತೆಗ್ದಿಟ್ಕೊಂಡಿದ್ಯಲ್ಲ ಅಂತ ನಾನು ಕೇಳಿದೆ.
ಸ್ಕ್ರೀನ್ಶಾಟ್ ನೋಡಿ.
ಆ ಕೇಳಾದ್ಮೇಲೆ ಇಡೀ ರಾತ್ರಿ ಬೆಳಗ್ಗೆ ಎಲ್ಲ ಐಫೋನ್ ಹೆಂಗೆ ರಿಸರ್ಚ್ ಮಾಡಿದ್ರು ಹಂಗೆ ಆ ವಾಚ್ ಬಗ್ಗೆನೂ ರಿಸರ್ಚ್ ಮಾಡಿ ಕೊನೆಗೂ ವಾಚ್.
Full official unboxing for YouTube channel Saga Stories.
Sachin ಅವರೇ, ವಾಚ್ ಬಗ್ಗೆ ನಿಮ್ಮ ಅನಿಸಿಕೆ?
Finally unbox ಮಾಡ್ತಾಯಿದ್ದೀನಿ ವಾಚ್ನ. ನನ್ನ ಹೆಂಡತಿ ನನಗೆ ನಾನೇ ಸರ್ಪ್ರೈಸ್ ಕೊಟ್ಕೋತಾ ಇರೋದು, ಬಟ್ ಅಂದರೆ ಗಗನೇ ಗಿಫ್ಟ್ ಕೊಡ್ತಾ ಇರೋದು.
ಏ ಪೇ ಮಾಡಿದ್ದು ನಾನಪ್ಪ.
Thank you so much. ಅಂದರೆ ಅದೊಂದು ಖುಷಿ ಇರುತ್ತೆ, ಯಾರು ಗಿಫ್ಟ್ ಕೊಟ್ಟರೆ, ಅಯ್ಯೋ ಯಾರು ಗಿಫ್ಟ್ ಕೊಟ್ಟಿರೋದಲ್ವಾ, gift watch, gift item, gift item ಅಂತ ಹಾಕೊಳ್ಳೋವಾಗೆಲ್ಲ ಅನಿಸುತ್ತೆ. ಅದೊಂದು ಖುಷಿ ಯಾವಾಗಲೂ ಇರುತ್ತೆ. ಸೊ ನೀವು ಆಲ್ರೆಡಿ ಗಗನ ಅಷ್ಟು ತೋರಿಸಿ ಒಂದಷ್ಟು ಲಕ್ಷ ಬಿಲ್ಡಪ್ ಕೊಟ್ಟಿದ್ದಾಳೆ ಈ ವಾಚ್ಗೆ. ನೀವು ಅನ್ಕೋತಾ ಇರ್ಬೋದು ಆ ಥರ ಇಷ್ಟಪಡೋ ವಾಚ್ ಇದು ಅಂತ. ಇಷ್ಟ ಆಯ್ತಾ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ, ಇದು ಎಷ್ಟು ಇಷ್ಟ ಆಯಿತು, ಚೆನ್ನಾಗಿದೆ ಅಂತೆಲ್ಲ ಹೇಳಿ. ಸೊ ಇದೊಂದ್ಸಲ ಹಾಕಿ ನಿಮ್ಗೆ ತೋರಿಸ್ಬಿಡ್ತೀನಿ. ನಾನು ಈ ವಾಚ್ನ ಗೈಸ್, ವಿಕ್ರಮ್ ಡೈರೆಕ್ಟರ್ ಇದಾರಲ್ಲ, ತಮಿಳ್ ಫಿಲಮ್ ವಿಕ್ರಮ್ ಡೈರೆಕ್ಟರ್, ಆಮೇಲೆ ಕೂಲಿ ಫಿಲಮ್ ಡೈರೆಕ್ಟರ್ ಲೋಕೇಶ್ ಕನಗರಾಜನ್ ಅವ್ರು ಹಾಕಿ ವಾಚ್ ವೈರಲ್ ಆಗಿದ್ದು. ವೈರಲ್ ಆಯಿತು, ಆಮೇಲೆ ವಾಚೇ ಇಲ್ಲ, ನಾಪತ್ತೆ. ಬ್ರ್ಯಾಂಡ್ ಅವರೇ ನಾಪತ್ತೆ ಮಾಡಾಕ್ಬಿಟ್ರು ವಾಚ್ನ.
ಹ್ಮ್
ಸಖತ್ತಾಗಿದೆ. ಆಮೇಲೆ heavy budget friendly, four thousand ರುಪೀಸ್ಗೆ ಇಷ್ಟು ಪ್ರೀಮಿಯಂ ಆಗಿರೋ ವಾಚು.
four thousand ರುಪೀಸ್. ಹ್ಮ್
ನಾನು ಈ ವಾಚ್ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇರುತ್ತೆ ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗ್ ಚೆಕ್ ಮಾಡೋಕ್ಕೆ ಮುಂಚೆ. ಆಮೇಲೆ ನೋಡಿ ಇಷ್ಟು ಕಡಿಮೆ ಅಂದ್ಕೊಂಡೆ, ಬಟ್ ನೋಡಿದ್ರೆ ಕಡಿಮೆ, ಬಟ್ ವಾಚೇ ಇಲ್ವಲ್ಲ.
ಆಮೇಲೆ ಬೇರೆ ಬೇರೆ ಕಡೆ ಸ್ಟೋ ವೆಬ್ಸೈಟ್ಸಲ್ಲೂ ಇದೆ, ಆರು ಸಾವಿರ ಏಳು ಸಾವಿರ ರೂಪಾಯಿ ಜಾಸ್ತಿ ಇದೆ.
ಅದು ಒರಿಜಿನಲ್ ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ.
ಆಮೇಲೆ ಇಲ್ಲೂ ಬೇರೆ ಕಡೆ ವಿಚಾರಿಸ್ತೀವಿ, ಸರ್ ಆರು ಸಾವಿರ ಎಕ್ಸ್ಟ್ರಾ ಆಗುತ್ತೆ, ಒಂದು ಸ್ವಲ್ಪ ದಿನ ಟೈಮ್ ಕೊಟ್ಟು ತರ್ತೀವಿ.
ಅಲ್ಲ, ಅದು ಒರಿಜಿನಲ್ ಬರೋದಲ್ಲ, ಅದು ವಾಚ್ ಬರುತ್ತೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಪೇ ಮಾಡಿಬಿಟ್ಟು ಬಕ್ರ ಹೋಗ್ತಾ ಇದ್ವಿ ಅಷ್ಟೇ.
ನೋಡಿ ವಾಚ್ ಟು ಎಕ್ಸ್ ಅಲ್ಲಿ ತೋರಿಸಿ.
ಎಸ್, ಸಚಿನ್ ವಾಚ್ ಲಿಸ್ಟಿಗೆ ಇನ್ನೊಂದು ವಾಚ್ ಆ್ಯಡ್ ಆಗಿದೆ.
ಹೊಸ ವಾಚ್ ಸೇರ್ಪಡೆ ಆಗ್ತಾಯಿದೆ ಇನ್ಮೇಲೆ.
ಹ್ಞೂ
ಇವಾಂಚು ಲಿಂಕು ಯಾವತ್ತಿಗೂ ಕೇಳ್ಬೇಕು ಹೇಳಕ್ಕೆ ಹೋಗಬೇಡಿ, ಲಿಂಕ್ ಎಲ್ಲ ಸಿಗಲ್ಲ. ನೀವು ಯಾವ ಬೇಕಾದ್ರೆ ಯಾವ್ದಾದ್ರು ನಿಯರ್ ಬೈ ಸ್ಟೋರ್ ವಿಚಾರಿಸಿ ಹೋಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಕಾಯ್ದರೆ ಸಿಗುತ್ತೆ ವಾಚ್ ಗೈಸ್. ಇದು one of the rare collections. ನಾನು ಯಾಕೆ ತಗೊಳ್ಳೇಬೇಕು ಅಂದ್ಕೊಂಡೆ ಅಂದರೆ ಎಷ್ಟೋ ಯಾ ತುಂಬ ಕಮ್ಮಿ ಇರುತ್ತೆ ವಾಚಸ್ ಇದು. ಸೊ ನನ್ನ ಹತ್ರನೂ ಒಂದು ಇರಲಿ ಅಂತ ಗಗನಿಗೆ ಹೇಳಿ ಅವಳ ತಲೆಗೆ ತುಂಬಿ ಅವಳ ಬ್ರೈನ್ ವಾಶ್ ಮಾಡಿಸಿ ಕಳಿಸ್ಕೊಂಡಿದ್ದೀನಿ.
ಫೈನಲಿ ಖುಷಿನಾ?
ಹಂಗೆ ಹಂಗೆ ನನ್ ತಿರ್ಸು ಬ್ರೈನ್ ಕೂಡ ಅವರು ಫುಲ್ ಎಲ್ಲ ಪವರ್ ಅಪ್ ಮಾಡ್ಕೊಂಡು ಇರ್ಬೇಕು, ಯಾಕಂದ್ರೆ ಅವಳಿಗೆ ಅವರು ನಲ್ವತ್ತು ಸಾವಿರದ ಏನಾದ್ರು ಕೊಡಿಸ್ಬೇಕು
ಫೈನಲಿ ಯಾಕೆ ಐಡಿಯಾ ಕೊಡ್ತೀವಿ ಅವಳಿಗೆ ಗೊತ್ತಿಲ್ಲ, ಅವಳಿಗೆ
ತಲೆಗೆ.
ಐ
ನೋಡಿ
ಐಡಿಯಾ ಇರಲಿಲ್ಲ,
ಇಷ್ಟೊತ್ತು ಇಷ್ಟೊತ್ತು ಐಡಿಯಾ ಇರಲಿಲ್ಲ, ಈಗ ಐಡಿಯಾ ಬಂತು.
ಅವಳಿಗೆ ಅಲ್ಲ, ಅವಳಿಗೆ ಹೆಂಗೆ ನೀವು ತಲೆ ತುಂಬಿಸಿತ್ತು ಕೊಡ್ಸ್ಕೊಂಡ್ರು, ಇವಾಗ ನಾನು ಅವಳ ತಲೆಗೆ ತುಂಬಿದ್ದೀನಿ, ನನ್ ಕೆಲಸ ಮುಗೀತು.
ಈಗ ಐಡಿಯಾ ಬಂತು. ನಾದ್ನಿ ಇಟ್ಲು ಬಾಂಬು.
ಖುಷಿ ಆಯ್ತಾ?
ಸಖತ್ ಖುಷಿ.
ಇಷ್ಟ ಆಯ್ತಾ?
ನಾನು ನಾ ವಾಚ್ನ ಲೈವ್ ಆಗಿ ನೋಡಿದಾಗಲೇ ಎಷ್ಟೋ ಖುಷಿ ಪಟ್ಬಿಟ್ಟಿದ್ದೀನಿ
ಇಲ್ಲ, ಸಚಿನಿಗೆ ಸರ್ಪ್ರೈಸೇ ಕೊಡಬೇಕು ಅಂದಿದ್ರೆ ನಾನು ಸ್ವಲ್ಪ ಬಂದು ಹುಡುಕ್ತಾ ಇದ್ದೆ. ನಂಗೆ ಇಲ್ಲಿ ಕೆಸಿಯೋ ಇದೆ ಅಂತಾನೆ ಗೊತ್ತಿರಲಿಲ್ಲ ಅರಸು ರೋಡಲ್ಲಿ. ಒಂದ್ಸತಿ ಗೂಗಲ್ ಮಾಡ್ತಾ ಇದ್ದೆ.
ನಾನು. ಅದು ಯಾರ್ಯಾರನ್ನೋ ಕೇಳಿ ನಾಲ್ಕೈದು ಪರ್ಸನ್ನು ಹತ್ತು ಪರ್ಸನ್ ಕೇಳಿದ್ಮೇಲೆ ಇಲ್ಲಿ ಕೆ ಸಿ ಎಸ್ ಸ್ಟೋರ್ಗೆ ಬಂದಿದ್ದು. ಇಲ್ಲಿ ಗೊತ್ತಾಗಿ ಇವರು ನಂಗೆ ಅಸಿಸ್ಟ್ ಮಾಡಿ ಸ್ವಲ್ಪ ವೆಯ್ಟ್ ಮಾಡಿಸಿ ಕಷ್ಟಪಟ್ಟು ನಮಗೋಸ್ಕರ ತರಿಸ್ಕೊಟ್ಟಿದ್ದಾರೆ. Thank you so much to K C S store also. And ಇನ್ನೂ ಯಾರ್ಯಾರು ತಗೋಬೇಕು ಅಂದ್ಕೊಂಡು ಇನ್ನೂ ಸಿಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡಿ, ಟ್ರೈ ಮಾಡಿ ಸಿಗುತ್ತೆ ಸಿಗುತ್ತೆ.
ಬಂದು ಪ್ರೀ ಬುಕ್ ಮಾಡ್ಕೊಳ್ಳಿ, ಸಿಕ್ಕಿದ್ರೆ ಸಿಗ್ಬೋದು.
ಗೈಸ್, ಅವಾಗ ಇನ್ನೂ ನಾನು ಬ್ಲಾಗಲ್ಲಿ ಇಲ್ಲ, ಬಟ್ ಅಂದರೂ ಸಾಕಾಯ್ತು ನನಗೆ.
ಕ್ಯಾಮ್ರಾಮ್ಯಾನ್ ಸಚಿನೇ ಅಲ್ವಾ?
ಕ್ಯಾಮ್ರಾ ಹಿಡ್ದು ಹಿಡಿದು ಇವಳಿಗೆ, ನಾನು ಇಲ್ಲದೆ ಇವಳಿಗೂ ಕಷ್ಟ ಆಗೈತೆ ಅಲ್ವಾ.
ಹೌದೌದು, ಮಾತಾಡೋಕೆ ಕಷ್ಟ ಆಗಿದೆ. ಆಸ್ ಯೂಶುವಲ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಸಚಿನ್ ಇಲ್ಲದೆ ನಾನು ಜಾಸ್ತಿ ಮಾತಾಡಲ್ಲ ವ್ಲಾಗ್ಸ್ ಅಲ್ಲಿ. ಆ್ಯಂಡ್ ನಮ್ಮ ಈ ಫಸ್ಟ್ ಆನಿವರ್ಸರಿಗೆ ನಾನ್ ಸಚಿನ್ ಏನ್ ಸಚಿನ್ಗೆ ಏನ್ ಗಿಫ್ಟ್ ಕೊಟ್ಟೆ ಅನ್ನೋ ವ್ಲಾಗ್ ಇದಾಗಿತ್ತು. ಸೊ ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅನ್ಕೋತೀವಿ.
ಇನ್ನು ನಾನು ಇವಳಿಗೆ ಏನು ಗಿಫ್ಟ್ ಕೊಡ್ತೀನಿ ಅನ್ನೋದು ನೀವು ಕಾಯಬೇಕು. ಏನು ಗಿಫ್ಟ್ ಕೊಡ್ತೀನಿ ಇನ್ನು
ಅದು ನೆಕ್ಸ್ಟ್ ವ್ಲಾಗ್ಸ್ ಅಲ್ಲಿ ಬರುತ್ತೆ ಏನ್ ಗಿಫ್ಟ್ ಕೊಡ್ತಾರೆ ಅಂತ. ಸೊ ಮಿಸ್ ಮಾಡದೆ ನಮ್ಮ ವ್ಲಾಗ್ಸ್ ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಡಿ, ನಿಮ್ ನಿಮ್ ಕಮೆಂಟ್ಸ್ ಹೇಳಿ.
ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಆ್ಯನಿವರ್ಸರಿ ವಿಶ್ ಮಾಡಿರೋ ಎಲ್ಲರಿಗೂ thank you so much.
ಹಾ, thank you so much.
So next ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀವಿ.
Bye guys, next ವ್ಲಾಗಲ್ಲಿ ಸಿಗ್ತೀವಿ.
ಬಾಯ್.